ಬೆಂಗಳೂರು ನಗರದ ವಿಧಾನಸೌಧದ ಮುಂಭಾಗದಲ್ಲಿ ನಿನ್ನೆ ದಿನದ ಐ ಪಿ ಎಲ್ನ ಅಂತಿಮ ಪಂದ್ಯದಲ್ಲಿ ಆರ್ ಸಿ ಬಿ ಅವರು ಆರ್ ಸಿ ಬಿ ತಂಡ ಹದಿನೆಂಟು ವರ್ಷಗಳ ನಂತರ ಅದರಲ್ಲೂ ಇಲ್ಲಿ ವಿಶೇಷವಾಗಿ ವಿರಾಟ್ ಕೊಹ್ಲಿ ಅವರು ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ಆರ್ ಸಿ ಬಿ ಪ್ರತಿಯೊಂದು ಕ್ರೀಡೆಯಲ್ಲಿ ಗೆಲ್ಲಿ ಸೋಲಿ ಫೈನಲ್ ಹಂತಕ್ಕೆ ಹೋಗಲಿ ಹೋಗದೇ ಇರಲಿ ಆರ್ ಸಿ ಬಿಯ ಯ ಪಕ್ಷದ ಆರ್ ಸಿ ಬಿಯ ಪರವಾಗಿ ನಿರಂತರವಾಗಿ ಅವರು ಆರ್ ಸಿ ಬಿ ತಂಡವನ್ನು ಒಂದಲ್ಲ ಒಂದಿನ ಗೆಲ್ಲಿಸಲೇಬೇಕು ಅಂತಕ್ಕಂಥ ಒಂದು ಅಚ್ಚಲವಾದಂಥ ವಿಶ್ವಾಸದಲ್ಲಿ ಹೋರಾಟ ಏನು ಮಾಡ್ಕೊಂಡು ಹದಿನೆಂಟು ವರ್ಷಗಳ ನಂತರ ಬೆಂಗಳೂರಿನ ಒಂದು ಆರ್ ಸಿ ಬಿಯ ತಂಡ ಅಂತಕ್ಕಂಥದ್ದು ಮೊದಲಿಂದಲೂ ಕರ್ನಾಟಕದ ತಂಡ ಅಂತಕ್ಕಂಥ ಒಂದು ಭಾವನೆ ನೆನ್ನೆ ದಿನದ ಅಂತಿಮ ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಗೆಲ್ಲಲೇಬೇಕು ಅಂತ ಹೇಳಿ ಕಳೆದ ಎರಡು ಮೂರು ದಿನಗಳಿಂದ ಭಗವಂತನಿಗೆ ಹಲವಾರು ವಿವಿಧ ದೇವಸ್ಥಾನಗಳಲ್ಲಿ ಶ್ರದ್ಧಾಪೂರ್ವಕವಂಥ ಪೂಜೆಗಳನ್ನು ಸಲ್ಲಿಸಿದ್ರು ಈ ಬಾರಿ ಕಪ್ ನಮ್ಮದೇ ಅಂತಕ್ಕಂಥ ಒಂದು ಭಾವನೆ ಪ್ರತಿಯೊಬ್ಬ ಕನ್ನಡಿಗ ಕ್ರೀಡಾಭಿಮಾನಿಗಳಲ್ಲಿ ನಾವು ಕಂಡಂಥದ್ದೇನಿದೆ ಬಹುಶಃ ನೆನ್ನೆಯ ದಿನ ಗುಜರಾತ್ ಸ್ಟೇಡಿಯಂನಲ್ಲಿ ನರೇಂದ್ರ ಮೋದಿಯವರ ಏನೋ ಒಂದು ಹೆಸರಿನಲ್ಲಿ ಇರ್ತಕ್ಕಂಥ ಸ್ಟೇಡಿಯಂನಲ್ಲಿ ಆದಂಥ ಪಂದ್ಯಾವಳಿ ಏನಿದೆ ಅಲ್ಲಿ ಬಹುಶಃ ಆರ್ ಸಿ ಬಿ ತಂಡಕ್ಕೆ ಆ ಒಂದು ಸ್ಟೇಡಿಯಂನಲ್ಲೂ ದೊಡ್ಡ ಮಟ್ಟದ ಬೆಂಬಲ ಕೊಟ್ಟಂಥದ್ದನ್ನು ನಾವು ನೆನ್ನೆ ಗಮನಿಸ್ತೇವೆ ಜೊತೆಗೆ ಹಲವಾರು ಭಾಗದಲ್ಲಿ ದೊಡ್ಡ ದೊಡ್ಡ ಸ್ಕ್ರೀನ್ಗಳ ಮುಖಾಂತರ ಪ್ರತಿಯೊಬ್ಬ ಕ್ರೀಡಾಪಟುಗಳಿಗೆ ಆಟವನ್ನು ನೋಡತಕ್ಕಂಥ ಅವಕಾಶಗಳನ್ನು ಹಲವಾರು ಸಂಘ ಸಂಸ್ಥೆಗಳು ಸಾಕಾರ ಕೊಟ್ಟಿದ್ದನ್ನು ನಾವು ಗಮನಿಸಿದ್ದೇವೆ ನೆನ್ನೆ ಆ ಒಂದು ಅತ್ಯಂತ ಒಂದು ರೀತಿ ಕುತೂಹಲ ಘಟ್ಟಕ್ಕೆ ತಲುಪಿ ಆರ್ ಸಿ ಬಿ ತಂಡ ಅಂತಿಮವಾಗಿ ಐ ಪಿ ಎಲ್ ಕಪ್ನೇನು ಗೆದ್ದಿದ್ದಾರೆ ಇಂಥ ಒಂದು ಸನ್ನಿವೇಶದಲ್ಲಿ ಇಷ್ಟು ತರಾತುರಿನಲ್ಲಿ ಆರ್ ಸಿ ಬಿ ತಂಡಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ ಅಂತೇಳಿ ಸರ್ಕಾರದಿಂದ ತೀರ್ಮಾನ ತೆಗೆದುಕೊಂಡವರು ಯಾರು ಸರ್ಕಾರದಿಂದ ಅವರಿಗೆ ಇನ್ವಿಟೇಷನ್ ಕೊಟ್ಟವರು ಯಾರು ತಂಡಕ್ಕೆ ಬೆಂಗಳೂರಿಗೆ ಬರ್ತಕ್ಕಂಥ ಮತ್ತು ಅವರಿಗೆ ಒಂದು ಗೌರವ ಸಲ್ಲಿಸ್ತಕ್ಕಂಥದ್ದಕ್ಕೆ ಸರ್ಕಾರ ಅವ್ರಿಗೆ ಆಹ್ವಾನ ಕೊಟ್ಟಿದ್ದನ್ನು ನಾನು ತಪ್ಪು ಅಂತಲೂ ಹೇಳಲ್ಲ ಇಲ್ಲಿ ಬೆಳಿಗ್ಗೆ ಏರ್ಪೋರ್ಟ್ನಲ್ಲಿ ನಡೀತಾ ಇದ್ದಂಥ ಡ್ರಾಮಾನು ಬಹುಶಃ ನಮ್ಮ ಚಾನಲ್ಗಳಲ್ಲಿ ತೋರಿಸಿದ್ದೀರಿ ಅಲ್ಲಿ ಯಾವ ರೀತಿ ನಡೀತು ಅಲ್ಲಿ ಓದೋಂಥವ್ರು ಯಾರ್ಯಾರು ಅದನ್ನು ಆರ್ಗನೈಸ್ ಮಾಡಿದ್ರು ಯಾರು ಬಹುಶಃ ನಮ್ಮ ಡೆಪ್ಟಿ ಸಿ ಎಮ್ಮು ಅವರೇ ನೆನ್ನೆ ದಿನ ಬೆವರು ಸುರಿಸಿ ಆ ಕಪ್ಪನ್ನ ಗೆತ್ಕೊಂಡು ಅನ್ನೋ ರೀತಿಯಲ್ಲಿ ಕನ್ನಡಿಗರ ಮುಂದೆ ದೊಡ್ಡ ಮಟ್ಟದ ಪ್ರದರ್ಶನ ಮಾಡ್ಕೋಬೇಕು ಅಂತ ಹೊರಟಂಥದ್ದು ನೀವು ಟಿ ವಿಗಳಲ್ಲಿ ಆ ಏರ್ಪೋರ್ಟ್ನಲ್ಲಿ ಅವ್ರು ನಡ್ಕೊಂಡಂಥ ರೀತಿಯನ್ನು ತೋರಿಸಿದಿರಿ ಅದು ಪ್ರತಿಯೊಬ್ಬರೂ ಚರ್ಚೆಗೆ ಗ್ರಾಸವಾಗಿದೆ ಅಂತಕ್ಕಂಥದ್ದನ್ನು ಹೇಳುತ್ತಾರೆ ನಂತರ ಏರ್ಪೋರ್ಟ್ನಿಂದ ಅದು ಏರ್ಪೋರ್ಟ್ನಲ್ಲೂ ಸಹ ಅವ್ರ ಪಟಾಲಂಗಳಷ್ಟೇ ಬರೀ ಕನಕ್ಪುರದವ್ರನ್ನ ಕರ್ಕೊಂಡು ಹೋಗೋರೆ ಬೇರೆ ಒಳಗಡೆ ಬಿಟ್ಟಿಲ್ಲ ಇದೇನು ಕನಕ್ಪುರದ್ದು ಆರ್ ಸಿಬಿನ ಅಲ್ಲಿ ನೋಡಿದ್ರೆ ಫೋಟೋಗಳು ನೋಡಿದೆ ಬೆಳಗ್ಗೆ ಅವ್ರ ಇದ್ದಂತೆ ಅವನ ಚೇಲಾಗಳಂತೆ ಎಲ್ಲರೂ ಕರ್ಕೊಂಡೋಗಾರೆ ಏರ್ಪೋರ್ಟ್ನಿಂದ ವಿಧಾನಸೌಧರಿಗೆ ಒಂದು ಪೊಲೀಸ್ ತಂಡ ಭಾಳ ಜಾಗೃತಿಯಿಂದ ವಿಧಾನಸೌಧದವರೆಗೆ ತಲುಪಿಸಿದ್ದಾರೆ ಅವ್ರನ್ನ ವಿಧಾನಸೌಧದ ಮುಂಭಾಗದಲ್ಲಿ ಒಂದು ಅಭಿಮ ಇದು ಒಂದು ಗೌರವ ಸಲ್ಲಿಸ್ತಕ್ಕಂಥದ್ದು ಅಭಿನಂದನೆ ಮತ್ತು ಸ್ಟೇಡಿಯಂನಲ್ಲಿ ಇನ್ನೊಂದು ಬಾರಿ ಅಭಿನಂದನೆ ಸಲ್ಲಿಸ್ತಕ್ಕಂಥ ಎರಡು ಕಾರ್ಯಕ್ರಮ ಮಾಡ್ತಕ್ಕಂಥ ಅವಶ್ಯಕತೆ ಏನಿತ್ತು ಈ ಅಮಾಯಕ ಮಕ್ಕಳನ್ನ ಬಲಿ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಏನಿತ್ತು ಯಾವಾಗ ಸ್ಟ್ಯಾಂಪೆಡ್ ಆಗಿದೆ ನೋಡಿ ನನಗೆ ಬಂದಂಥ ರಿಪೋರ್ಟು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆ ಅಭಿಮಾನಿಗಳು ಒಳಗಡೆ ಹೋಗಲಿಕ್ಕೆ ಅಂತ ಬಂದಾಗ ಪ್ರಾರಂಭಿಕ ಹಂತದಲ್ಲೇ ಬೀಗ ತೆಗೆದು ಅವ್ರನ್ನೆಲ್ಲ ಬಿಟ್ಟುಬಿಟ್ಟಿದ್ರೆ ಈ ನಮ್ಮ ಆಟಗಾರರು ಅಲ್ಲಿ ಸ್ಟೇಡಿಯಂಗೆ ಎಂಟರ್ ಆಗೋದಕ್ಕಿಂತ ಮುಂಚೆ ವಿಧಾನಸೌಧದಿಂದ ಈ ಪರಿಸ್ಥಿತಿ ಬರ್ತಾ ಇತ್ತಾ ಬಹುಶಃ ನೀವು ನಿಮ್ಮ ಟಿ ವಿಗಳಲ್ಲೇ ರಿಪೀಟ್ ಮಾಡಿದ್ರೆ ಗೊತ್ತಾಗತ್ತೆ ನಿಮಗೆ ನಂತರ ಇದೊಂದು ಸರ್ಕಾರ ಕಟ್ಟುಕರ ಸರ್ಕಾರ ಇದು ಆ ಮುಖ್ಯಮಂತ್ರಿ ಪದ ಬಳಕೆ ಮಾಡಬಾರದು ನಾನಿವತ್ತು ಒಬ್ಬ ನಿಷ್ಕ್ರಿಯ ಮುಖ್ಯಮಂತ್ರಿ ಆ ಡೆಪ್ಯ್ಟಿ ಸಿ ಎಂ ಅಂತೆ ನನ್ನ ಅಭಿಪ್ರಾಯದಲ್ಲಿ ಇನ್ನು ಹೋಮ್ ಮಿನಿಸ್ಟ್ರ್ ಬಗ್ಗೆ ಚರ್ಚೆನೇ ಮಾಡಬೇಡಿ ಅರ್ಥನೇ ಇಲ್ಲ ಹೋಮ್ ಮಿನಿಸ್ಟ್ರ್ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಏಳು ಅಂದ್ರೆ ಹೇಳ್ತಾರೆ ಅಂತ ಕೂರು ಅಂದ್ರೆ ಕೂರ್ತಾರೆ ಅಂತ ಒಬ್ಬ ಗೃಹ ಸಚಿವ ಇಲ್ಲಿ ವಿಧಾನಸೌಧ ಮುಂಭಾಗದಲ್ಲಿ ಅಭಿ ಅಭಿನಂದನೆ ನಡೀಬೇಕಾದ್ರೆ ನಾಲ್ಕು ಜನ ಸತ್ತೋಗಿದ್ದಾರಾಗಲೇ ನಾಲ್ಕು ಜನ ಸತ್ತ ನಂತರವೂ ಅಭಿನಂದನಾ ಕಾರ್ಯಕ್ರಮ ಮುಂದುವರಿಸ್ತಾರೆ ಇದಕ್ಕೆ ಹೇಳಿದ್ವಿ ಸರ್ಕಾರಕ್ಕೆ ಮನುಷ್ಯತ್ವ ಇದೆಯಾ ಅಂತ ನಿಲ್ಲಿಸಬೇಕಾಗಿತ್ತು ಈ ತರಾತುರಿಲ್ ಮಾಡೋ ಅವಶ್ಯಕತೆ ಇರಲ್ಲ ಒಂದು ನಾಲ್ಕು ದಿನ ಬಿಟ್ಟು ಮಾಡಿದರೆ ಏನಾಗಿತ್ತು ಇವರು ತೋರಿಸೋ ಅಭಿಮಾನ ಮಾಡ್ತೋಗ್ಬಿಡ್ರ ಜನ ಬೆಳಗಿನ ಜಾವ ನಾಲ್ಕು ಗಂಟೆ ಅವ್ರು ನೆನ್ನೆ ದಿನದ ಆ ಗೆಲುವಿನ ಒಂದು ಮೂಡ್ ಪಬ್ಲಿಕ್ನಲ್ಲಿ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೆನ್ನೆಯಿಂದ ನೋಡಿದ್ದೀವಿ ನಾವು ಇಂಥ ಒಂದು ಸಂದರ್ಭದಲ್ಲಿ ಅಭಿಮಾನಿಗಳು ತೋರಿಸ್ತಕ್ಕಂತಹ ಒಂದು ಉತ್ಸಾಹ ಏನಾಗತ್ತೆ ಅನ್ನೋದನ್ನ ಯೋಚನೆ ಮಾಡಲ್ಲ ಇಲ್ಲಿ ಈ ಸರ್ಕಾರ ವಿಧಾನಸೌಧ ಮುಂಭಾಗದಲ್ಲೇ ಡೆಪ್ಟಿ ಸಿ ಎಮ್ಗೆ ಮರ್ಯಾದೆ ತೆಗೆದಿದ್ದಾರೆ ಜನ ನಾವು ಬಂದಿರೋದು ನಮ್ಮ ಆರ್ ಸಿ ಬಿ ತಂಡ ನೋಡಲಿಕ್ಕೆ ಬಂದಿದ್ದೇವೆ ನಿಮ್ಮ ಮುಖ ನೋಡಕ್ಕೆ ಬಂದಿಲ್ಲಪ್ಪ ನಿಮ್ಮ ನೆಂಟ್ಲಿಸ್ಟ್ರ ಮುಖನ ಸ್ವಲ್ಪ ಇಳಿ ಕೆಳಗೆ ಎಂದವರೇ ವಿಧಾನಸೌಧ ಮುಂಭಾಗದಲ್ಲಿ ನಾಲ್ಕು ಜನ ಸ್ಟ್ಯಾಂಪ್ ಇಡ್ನಲ್ಲಿ ತೀರ್ಕೊಂಡಿದ್ದಾರೆ ಅಂತ ವಿಷಯ ಗೊತ್ತಾದ ಮೇಲೂ ಅವ್ರೇನು ಹೇಳಿದ್ರು ಕಾರ್ಯಕ್ರಮ ನಿಲ್ಸಕ್ಕೆ ಹೋಗಿದ್ದೀನಿ ಅಂತ ಟಿ ವಿಲಿ ಹೇಳಿದ್ರಲ್ವೇ ಅದು ಕೊಡಿ ಸರ್ ದಯವಿಟ್ಟು ಇದನ್ನು ಕ್ಲೋಸ್ಅಪ್ಪಲ್ಲಿ ತಗೊಳ್ಳಿ ಇಲ್ಲಿ ಆ ಸ್ಟೇಡಿಯಂನಲ್ಲಿ ಇದು ತಿರುಗ್ಸೋಣ ಬ್ರೈಟ್ನೆಸ್ ಸ್ವಲ್ಪ ಜಾಸ್ತಿ ಮಾಡಿದ ಸ್ಟೇಡಿಯಂಗೆ ಹೋಗಿದ್ದ ಪಾಪ ಅಮಾಯಕರು ಬಲಿಯಾಗಿದ್ದಾರೆ ಅಮಾಯಕರು ಬಲಿಯಾಗಿದ್ದಾರೆ ಅಲ್ಲೂ ಈ ಇದಕ್ಕೆ ಐ ಪಿ ಎಲ್ ಟ್ರೋಫಿಗೆ ಮುತ್ಕೊಟ್ಕೊಂಡು ನಿಂತವ್ರೆ ಕೊಡಕ್ಕೆ ಅಲ್ಲೊಂದು ಕಡೆ ಹೋಗೋರು ಮತ್ತೆ ಸ್ಟೇಡಿಯಂಗೆ ಅಲ್ಲಿ ಹೆಣ ಬಿದ್ದಿದೆ ಅನ್ನೊಂದು ಜನ ಆ ಅಮಾಯಕ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ತೀರ್ಕೊಂಡು ಹೋಗಿದ್ದಾರೆ ಆ ಸ್ಟ್ಯಾಂಪೆಡ್ನಲ್ಲಿ ಇವರು ಅಲ್ಲಿ ಹೋಗಿ ಆ ಹೆಣದ ಮುಂದೆ ಕೊಟ್ಕೊಂಡು ನಿಂತವ್ರೆ ಅಪ್ಪ ಕ್ರಿಯೇಟ್ ಕ್ರಿಕೆಟ್ ಪ್ಲೇಯರ್ಗಳು ಬಹುಶಃ ಸಾರ್ವಜನಿಕವಾಗಿ ಅವ್ರ ಗೆದ್ದಂಥ ಟ್ರೋಫಿ ಇಲ್ಲೋ ಗೊತ್ತಿಲ್ಲ ಏನು ಆ್ಯಸ್ ಇಟ್ ಈಸ್ ಇವರೇ ಆರ್ ಸಿ ಬಿ ಗೆಲ್ಲಿಸ್ಕೊಂಡು ಇವರೇ ಆಟ ಆಡಿ ಕಪ್ಪೆತ್ಕೊಂಡ್ ಮೂರನೇ ಬಾರಿ ಅಲ್ಲಿ ಹೆಣಗಳು ಬಿದ್ದಿದ್ದಾವೆ ನಾನು ಹೆಣ ಅನ್ನೋ ಪದ ಉಪಯೋಗ ಮಾಡಲ್ಲ ಕ್ರಿಕೆಟ್ ಅಭಿಮಾನಿಗಳ ಸಾವು ಆ ಪದ ಬಳಕೆ ಮಾಡಲ್ಲ ನಾನು ಇವರು ಆ ಆ ಒಂದು ಸಾವಿನ ನಡುವೆ ಮುತ್ಕೊಟ್ಕಂಡು ಅಲ್ಲೂ ನಿಂತವ್ರೆ ಇದು ಕಟ್ಟಾಯ್ತ ಆ್ಯಕ್ಚುಲಿ ನಡೆದಿರತಕ್ಕಂಥ ಘಟನೆ ಈಗ ಅದೆಂಥದ್ದು ನಮ್ಮ ಮುಖ್ಯಮಂತ್ರಿಗಳು ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಮಾಡ್ತೀವಿ ಅಂತ ಏನು ಹೇಳ್ಕೊಂಡ ನನ್ನ ಅಭಿಪ್ರಾಯದಲ್ಲಿ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಯಾಕಪ್ಪ ಮಾಡ್ತೀವಿ ನಿಮ್ಮನ್ನೊಂದು ಸ್ಟ್ಯಾಂಡ್ ಬೈ ಒಬ್ಬರು ಇಟ್ಕೊಂಡಿದ್ದೀರಲ್ಲ ಅದು ಎಂಥದ್ದು ಸೊ ಹ್ಞೂ ಹ್ಞೂ ದೇವು ನ್ಯಾಯ ದೇವು ಹಾಂ ಓ ಇಲ್ಲೆಲ್ಲ ದೇವುಲ್ಲ ದಾಸು ನಾಗಮೋಹನ್ ದಾಸ ಅವರಿಗಿಂತ ಬೇಕಾಗಿ ತನಿಖೆ ಮಾಡೋಕ್ಕೆ ತನಿಖೆ ಮಾಡೋ ವರದಿ ಕೊಡೋಕ್ಕೆ ಸ್ಟ್ಯಾಂಡ್ ಬೈ ಇಟ್ಕೊಂಡಿದ್ದೀರಲ್ಲ ನೀವು ಪಾಪ ಮ್ಯಾಜಿಸ್ಟ್ರೇಟ್ ಏನು ಮಾಡ್ತಾನೆ ಮ್ಯಾಜಿಸ್ಟ್ರೇಟ್ ಕೇಳಿ ವರದಿ ಕೊಡೋಕ್ಕಾಯ್ತದ ಇಲ್ಲಿ ನನ್ನ ರಾಜಕೀಯ ಬೆರೆಸ್ತಾ ಇಲ್ಲ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು ರಾಜಕೀಯಕ್ಕೋಸ್ಕರವಾಗಿ ಈ ಪದ ಬಳಕೆ ಮಾಡಿಲ್ಲ ಇವತ್ತು ಅವ್ರು ನಡ್ಕಂಡಂಥ ಆ ಬಾಲಿಶುವಾದಂಥ ಒಬ್ಬ ಡಿಪ್ಟಿ ಸಿ ಎಮ್ಮು ನಡ್ಕೊಳ್ತಕ್ಕಂಥ ರೀತಿನ ಏನದು ಎಂಥದ್ದು ಹೆಗಲ ಮೇಲೆ ಅದೆಂಥದ್ದು ಸ್ಟೈಲಾಗಿ ಶಾಲೆ ಬೇರೆ ಆಗ್ತದೆ ಕನ್ನಡ ಶಾಲೆ ಅವರೇ ಅವ್ರೇ ಕೊಡೋಕ್ರೆ ಇವರ ಹೆಗಲ ಮೇಲೆ ಕನ್ನಡ ಶಾಲೆ ಇಲ್ಲ ಕೊಹ್ಲಿ ಕೊಡೋಕೋಗೋರೆ ಕನ್ನಡ ಶಾಲೆನ ಇವರು ಸ್ಟೈಲಾಗದು ಅಂಥದ್ದು ಇಂಪೋರ್ಟೆಡ್ ಶಾಲು ಅದು ಹಾಕೊಂಡು ನಿಂತವ್ರೆ ಕೊಹ್ಲಿಯವರು ತಗೊಂಡಿದ್ದು ನೋಡದೆ ಕೊನೆಗೆ ಯಾವ ರೀತಿ ಕನ್ನಡ ಫ್ಲ್ಯಾಗನ್ನ ಮತ್ತು ಹಿಡ್ಕೊಂಡು ಇವರೇ ಹೋಗ್ಬೇಕಾಗಿ ಬಂತು ಅದು ನೋಡಿದೆ ಟಿ ವಿಲಿ ಇಷ್ಟೊಂದು ಶೋ ಬೇಕಿತ್ತ ಎಂಥದವ್ರ ಕಂಪ್ನಿ ಇರೋದು ಡಿಸೈನ್ ಬಾಕ್ಸು ಇದಕ್ಕೂ ಡಿಸೈನ್ ಬಾಕ್ಸು ಹೆಂಗೆ ನಡ್ಕೋಬೇಕು ಏನು ಪಬ್ಲಿಕ್ ಮುಂದೆ ಇಂಥ ಸಂದರ್ಭದಲ್ಲಿ ಡಿಸೈನ್ ಬಾಕ್ಸ್ ಬಾಕ್ಸ್ ಮುಖಾಂತರ ಇವೆಲ್ಲ ಡ್ರಾಮಾ ಮಾಡೋಕ್ಕೋಗಿ ಹೋಗಿ ಪಾಪ ಅಮಾಯಕರನ್ನ ಇವತ್ತು ಬಲಿ ತೆಗೆದುಕೊಂಡಿದ್ದಾರೆ ಈ ಸರ್ಕಾರ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಂಥ ಸಂದರ್ಭದಲ್ಲಿ ಯಾರು ಊಹ ಮಾಡೋಕ್ಕಾಗಲ್ಲ ಅಂತಾರೆ ಇಷ್ಟು ಲಕ್ಷಾಂತರ ಜನ ಸೇರ್ತಾರೆ ಅಂತ ಗೊತ್ತಿದೆ ಪೊಲೀಸ್ ಕಮಿಷನರು ಮೊದಲು ಹೇಳಿದ್ದಾರೆ ಇಲ್ಲ ನೀವು ಎರಡು ಮೂರು ಕಡೆ ಕಾರ್ಯಕ್ರಮ ಮಾಡಿದ್ರೆ ನಾವು ಸೆಕ್ಯೂರಿಟಿ ಕೊಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗೂ ಅದಕ್ಕೆ ಹೇಳಿದ್ದು ಮುಖ್ಯಮಂತ್ರಿನ ನಿಷ್ಕ್ರಿಯ ಮುಖ್ಯಮಂತ್ರಿ ಮುಂದೆ ಮುಂದೇನು ನಡೆಯಲ್ಲ ಅಂತ ಹೇಳಿದ್ರು ಇವತ್ತು ಹನ್ನೊಂದು ಜನರ ಸಾವಿಗೆ ಕಾರಣವಾಗಿರ್ತಕ್ಕಂಥ ಈ ಘಟನೆ ಸತ್ಯಾಂಶ ಹೊರಗಿಟ್ಟು ಮೊದಲು ಇಂಥ ಅವಿವೇಕ ಹೊರಗಾಕಬೇಕು ಮಂತ್ರಿಮಂಡಲದಿಂದ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಈ ರಾಜ್ಯ ಉಳಿಬೇಕು ಅಂತ ಹೇಳಿರುವಂತ ರಾಜಕೀಯ ಮಾಡ್ತಾ ಇಲ್ಲ ವಿರೋಧ ಪಕ್ಷ ಮಾತಾಡಿದ್ದೆಲ್ಲ ರಾಜಕೀಯ ಅಂತ ಯಾಕೆ ಹೇಳ್ತೀರಿ ವಿರೋಧ ಪಕ್ಷದ ಬಗ್ಗೆ ಇಲ್ಲಿ ಕಣ್ಣಾರೆ ನಡೆದಿರೋ ಘಟನೆ ಇದು ನಿಮ್ಮ ಉಪಮುಖ್ಯಮಂತ್ರಿ ಕತೆ ಇದು ನಿಮ್ಮ ಉಪಮುಖ್ಯಮಂತ್ರಿ ಚೈಲ್ಡಿಶ್ ಬಿಹೇವಿಯರ್ಸ್ ಇಲ್ಲದೆ ಹೋಗಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಇವತ್ತಲ್ಲಿ ಆ ಮೈಕ್ರೋ ಇವತ್ತು ಸಾವು ಸಾವಾಗ್ತಕ್ಕಂಥ ಪ್ರಶ್ನೆ ಬರ್ತಿರಲಿಲ್ಲ ಇಲ್ಲಿ ರಾಜಕೀಯದ ಪ್ರಶ್ನೆ ಅಲ್ಲ ಎಷ್ಟು ಇಂಥ ಒಂದು ಘಟನೆಗಳಿಗೆ ಈ ಸರ್ಕಾರ ಕಾರಣ ಆಗುತ್ತೆ ನೋಡ್ತಾ ಇದ್ದೀನಿ ಮಂಗಳೂರು ಘಟನೆ ಅದಷ್ಟೇ ಅಲ್ಲ ಇತ್ತೀಚೆಗೆ ಅದೆಂಥದ್ದು ಗಡೀಪಾರು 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 ಈ ಸರ್ಕಾರದಲ್ಲಿ ಗಡಿಪಾರು ಮಾಡಿ ಏನು ಮಾಡ್ತೀರಿ ನಿಮ್ಮ ಕೈನಲ್ಲಿ ಹದ್ದು ಬಸ್ನಲ್ಲಿ ಇಡೋಕ್ಕಾಗದೇ ಎರಡು ವರ್ಷ ಆಯಿತು ಬರೀ ಗಡಿಪಾರು ಮಾಡೋದ್ರಿಂದ ರಾಜ್ಯದಲ್ಲಿ ಶಾಂತಿ ನೆಲೆಸೋದಕ್ಕೆ ಅವಕಾಶ ಮಾಡ್ತೀರಾ ಏನು ನಡೆಸ್ತಾ ಇದ್ದೀರಿ ಇವತ್ತು ಇದು ಒಂದೇ ಇಶ್ಯೂ ಅಲ್ಲ ಇದು ಭಾಳ ದೊಡ್ಡ ಇಶ್ಯೂ ಕರ್ನಾಟಕದಲ್ಲಿ ನನ್ನ ಕೇಳ್ಬೋದು ಅವರು ರಾಜ್ಕುಮಾರ್ ಅವ್ರು ತೀರ್ಕೊಂಡು ಹೋದಾಗ ಅವತ್ತು ಒಬ್ಬರು ಒಬ್ಬರು ಇಬ್ಬರು ತೀರ್ಕೊಂಡು ಹೋದರು ಅವತ್ತು ರಾಜ್ಕುಮಾರ್ ಅವರು ತೀರ್ಕೊಂಡು ಹೋದಂಥ ಸಂದರ್ಭದಲ್ಲಿ ನಮಗೆ ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಕೊಡಲಿಲ್ಲ ಫ್ಯಾಮಿಲಿಯವರು ಮಾಧ್ಯಮಗಳಿಗೆ ಮೊದಲು ಇನ್ಫಾರ್ಮೇಷನ್ ಕೊಟ್ಟು ನಂತರ ನಮ್ಗೆ ವಿಷಯ ಗೊತ್ತಾಗಿದ್ದು ಚೆನ್ನಾಗಿ ಗೊತ್ತಾಗೋಯ್ತು ಅದ್ರ ಜೊತೆಗೆ ನಮ್ಮ ಗಮನಕ್ಕೆ ಬರದೆ ರಾಜ್ಕುಮಾರ್ ಅವರ ದೇವನ ಮೃತದೇಹನ ಮನೆಗೆ ತಗೊಂಡೋಗಿ ಸೆಲಾರ್ನಲ್ಲಿ ಇಟ್ಕೊಂಡು ಅವರು ಕಣ್ಣನ್ನು ತಾನ ಮಾಡಬೇಕು ಅಂತ ಅಂತಾಯ್ತು ಅಲ್ಲಿ ಎರಡು ಗಂಟೆ ಮನೆಯಲ್ಲಿ ಸೆಲಾರ್ನಲ್ಲಿ ಇಟ್ಕೊಂಡಿದ್ರು ಅವ್ರನ್ನ ಅವರ ಅಂತಿಮ ಅಂತ್ಯಕ್ರಿಯೆಗೆ ನೀವು ಸರ್ಕಾರ ಏನು ಅವರು ನಾವು ನಾವ್ಯಾವುದೋ ಜವಾಬ್ದಾರಿ ತಗೊಳಲ್ಲ ನಿಮ್ಮದೇ ಜವಾಬ್ದಾರಿ ಕೊನೆ ಹಂತದಲ್ಲಿ ನಾವು ಯಾವೋ ಆ ಜನಗಳ ಒಂದು ನೂಕುಗ್ಳಿದ್ರು ಕಂಠಿರುವ ಸ್ಟುಡಿಯೋಗೆ ಸ್ಟೇಡಿಯಮಗೆ ತಗೊಂಡೋಗಿ ಅಂತಿಮ ದರ್ಶನಕ್ಕೆ ಇಟ್ಟಿದ್ವು ಕೆಲವು ಪೋಲಿ ಪಟಾಲಂಗಳು ಅದ್ರಲ್ಲಿ ಕಾಂಗ್ರೆಸ್ನರ ಇದ್ದಾರೆ ಅದರಲ್ಲಿ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಮಾರನೇ ದಿನ ಟೆಂಪೋಗಳಲ್ಲಿ ಸೀಮೆಣ್ ಡಬ್ಬದಲ್ಲಿ ಸೀಮೆಣ್ಣ ಇಟ್ಕೊಂಡು ಒಂದು ಅಶಾಂತಿ ವಾತಾವರಣ ಉಂಟು ಮಾಡೋದಕ್ಕೆ ಬಂದರೂ ಆ ಗೋಲಿಬಾರಾಗಿತ್ತು ನಾನು ಏಕೆಂದ್ರೆ ನನ್ನ ನನ್ನ ಕೇಳ್ಬೋದು ಅವರು ನಡೆದಂಥ ಘಟನೆ ನಾನು ಈಗಲೂ ಸ್ಮರಿಸ್ಕೋತೀನಿ ಅದೇ ಅಂಬರೀಷರು ಹೋದಾಗ ಲಕ್ಷಾಂತರ ಜನ ಸೇರಿದ್ರು ಒಂದು ಸಣ್ಣ ಘಟನೆ ಆಗಕ್ಕೆ ಅವಕಾಶ ಕೊಡಲಿಲ್ಲ ಆಗಲೂ ನಾನೇ ಮುಖ್ಯಮಂತ್ರಿ ನಿರೀಕ್ಷೆಗೂ ಮೀರಿ ಬಂದಂಥ ಅಭಿಮಾನಿಗಳು ಸಂಭ್ರಮವನ್ನು ನಾವು ಎಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ವಿ ಇದು ಅನಿರೀಕ್ಷಿತ ಘಟನೆ ಹಾಗಾಗಿ ಬೇಕಂತೆ ಇವರು ಪ್ಲ್ಯಾನ್ ಮಾಡಿ ಮಾಡಿದಂಥ ಅಲ್ಲ ಇವರು ಪ್ಲ್ಯಾನ್ ಮಾಡಿದ್ದು ಈ ಒಂದು ಕಾರ್ಯಕ್ರಮದ ಮುಖಾಂತರ ಯಾಕೆ ನಾನು ಸ್ಕೋಪ್ ತಗೋಬೇಕು ಯಾವ ರೀತಿ ಜನಗಳ ಮುಂದೆ ಆರ್ ಸಿ ಬಿ ಬಗ್ಗೆ ನನ್ನ ಅಭಿಮಾನ ಎಷ್ಟಿದೆ ಹೇಳಿ ಭಾಳ ಎಕ್ಸ್ಪೋಸ್ ಮಾಡಬೇಕು ದೇಶದ ಮುಂದೆ ಅಂತ ಹೇಳಿ ಪಾಪ ಇವರು ನಡೆಸಿದ್ದು ಬೇರೆ ಅಲ್ಲ ಅಭಿಮಾನದಿಂದ ಬಂದಂಥ ಜನ ಬೇರೆ ಅದರಿಂದ ಭಾಳ ವ್ಯವಸ್ಥಿತವಾಗಿ ಮಾಡಿದ್ರಿ ಇವೆಲ್ಲ ಯಾಕಾಗೋದು ತರಾತುರಿ ಮಾಡ್ಕೊಂಡ್ರು ಮಾಡ್ಕೊಂಡ ಮೇಲೂ ಪೊಲೀಸ್ ಇಲಾಖೆಯವರಿಗೆ ಕರೆಕ್ಟಾಗಿ ಯಾವ ರೀತಿ ಈ ರಕ್ಷಣೆ ಕೊಡಬೇಕು ಅಂತ ಈಗ ಮಹಾರಾಷ್ಟ್ರದಲ್ಲಿ ಕಳೆದ ಬಾರಿ ಮುಂಬೈ ಇಂಡಿಯನ್ಸ್ ಗೆದ್ದರು ಐದು ಲಕ್ಷ ಜನ ಸೇರಿದ್ರಂತಲ್ಲಿ ಬಾಂಬೆನಲ್ಲಿ ಒಂದು ಸಣ್ಣ ಘಟನೆ ಆಗಕ್ಕೆ ಅವಕಾಶ ಕೊಟ್ಟಿಲ್ಲ ಹೋದ ಬಾರಿ ಮುಂಬೈ ಇದ್ದಾಗ ಅದರಿಂದ ನೋಡಿದೆ ಅದಕ್ಕೆ ಆ ಫೋಟೋಗಳು ಅದಕ್ಕೆ ಕಣ್ಮುಂದೆ ಇದೆಯಲ್ಲ ಅಲ್ಲಿ ಇವರು ತೀರ್ಕಂಡಂಥ ವಿಷಯಗಳು ಗೊತ್ತಾದ ಮೇಲೂ ಈ ಕೆಲಸ ಮಾಡಿದ್ದಿದೆಯಲ್ಲ ಇದು ಅನಾಗರಿಕ ವರ್ತನೆ ಒಬ್ಬ ಡೆಪ್ಟಿ ಸಿ ಎಮ್ ಮಾಡ್ತಕ್ಕಂಥ ಕೆಲಸ ಅಲ್ಲ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ